ಕುಮಟಾ ತಾಲೂಕಿನ ಅಳವೆಕೋಡಿ ಕ್ರಾಸ್ನಲ್ಲಿರುವ ದಯಾನಿಲಯ ವಿಶೇಷ ಮಕ್ಕಳ ಶಾಲೆಯಲ್ಲಿ ಕೇಕ್ ಕತ್ತರಿಸಿ ಸಿಹಿ ವಿತರಿಸುವ ಮೂಲಕ ಕರವೇ ಸ್ವಾಭಿಮಾನಿ ಬಣದ ಜಿಲ್ಲಾ ಸಂಘಟನಾ ಕಾರ್ಯದರ್ಶಿಯಾದ ರಾಘವೇಂದ್ರ ಗೌಡರು ತಮ್ಮ ಪುತ್ರಿಯಾದ ನಿವೇದ್ಯಾಳ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಿಸಿದರು.
ಕರವೇ ಸ್ವಾಭಿಮಾನಿ ಬಣದ ಜಿಲ್ಲಾ ಸಂಘಟನಾ ಕಾರ್ಯದರ್ಶಿಯಾದ ರಾಘವೇಂದ್ರ ಮತ್ತು ರಕ್ಷಿತಾ ಗೌಡ ದಂಪತಿ ತಮ್ಮ ಪುತ್ರಿ ನಿವೇದ್ಯಾಳ ಪ್ರಥಮ ವರ್ಷದ ಹುಟ್ಟುಹಬ್ಬವನ್ನು ಕುಮಟಾ ತಾಲೂಕಿನ ಅಳ್ವೆಕೋಡಿ ಕ್ರಾಸ್ನಲ್ಲಿರುವ ದಯಾನಿಲಯ ವಿಶೇಷ ಮಕ್ಕಳ ಶಾಲೆಯಲ್ಲಿ ವಿಶೇಷವಾಗಿ ಆಚರಿಸಿದರು. ವಿಶೇಷ ಮಕ್ಕಳೊಂದಿಗೆ ಕೂಡಿಕೊಂಡು ತಮ್ಮ ಕುಟುಂಬದವರು ಮತ್ತು ಸ್ನೇಹಿತರ ಜೊತೆಗೂಡಿ ಕೇಕ್ ಕತ್ತರಿಸಿ ಸಂಭ್ರಮಿಸಿದರು. ಅಲ್ಲದೆ ವಿಶೇಷ ಮಕ್ಕಳಿಗೆ ಸಿಹಿ ವಿತರಿಸಿ ಅವರೊಂದಿಗೆ ಕೆಲ ಸಮಯ ಕಳೆಯುವ ಮೂಲಕ ರಾಘು ಅವರು ತಮ್ಮ ಮಗಳ ಹುಟ್ಟುಹಬ್ಬವನ್ನು ಸಂಭ್ರಮದಿಂದ ಆಚರಿಸಿ ಖುಷಿಪಟ್ಟರು. ಈ ಸಂದರ್ಭದಲ್ಲಿ ಮಾತನಾಡಿದ ಕರವೇ ಸ್ವಾಭಿಮಾನಿ ಬಣದ ಜಿಲ್ಲಾಧ್ಯಕ್ಷ ರಾಜು ಮಾಸ್ತಿಹಳ್ಳ ಅವರು, ಇಂದು ಸಂಭ್ರಮದ ಕ್ಷಣ. ನನ್ನ ಸ್ನೇಹಿತ ರಾಘು ಅವರು ತಮ್ಮ ಮಗಳ ಪ್ರಥಮ ವರ್ಷದ ಹುಟ್ಟುಹಬ್ಬವನ್ನು ದಯಾನಿಲಯ ವಿಶೇಷ ಮಕ್ಕಳ ಶಾಲೆಯಲ್ಲಿ ಆಚರಿಸಿಕೊಂಡು ತಮ್ಮ ಸಂತೋಷವನ್ನು ಈ ವಿಶೇಷ ಮಕ್ಕಳ ಜೊತೆಗೆ ಹಂಚಿಕೊಂಡು ಖುಷಿಪಟ್ಟಿರುವುದು ನಿಜಕ್ಕೂ ಶ್ಲಾಘನೀಯ ಎಂದರು.
ವಿಶೇಷ ದಿನ ಯಾಕೆ ಅಂತಂದ್ರೆ ರಾಘು ಹಾಗೂ ರಕ್ಷಿತಾ ಇವರ ಪುತ್ರಿ ಮೊದಲನೆಯ ವರ್ಷದ ಹುಟ್ಟುಹಬ್ಬ, ನಿವೇದ್ಯಾಳ ಮೊದಲನೇ ವರ್ಷದ ಹುಟ್ಟುಹಬ್ಬವನ್ನ ಬಹಳ ವಿಶೇಷವಾಗಿ ಇವತ್ತು ಆಚರಣೆಯನ್ನ ಮಾಡ್ಕೊಂಡಿದ್ದಾರೆ. ದಯಾನಿಲಯ ಬಹುಶಃ ಇದು ವಿಶೇಷ ಚೇತನ ಮತ್ತು ಆ, ಮಕ್ಕಳ ಶಾಲೆಯಲ್ಲಿ ಬಹಳ ಆ, ಪ್ರೀತಿಯಿಂದ ಅಲ್ಲಿಂದ ಇಲ್ಲಿಗೆ ಬಂದು ಈ ಮಕ್ಕಳೊಂದಿಗೆ ಮಗಳ ಬರ್ತಡೆಯನ್ನ ಆಚರಣೆ ಮಾಡ್ಕೋಬೇಕು ಮತ್ತು ಅದು ಬಹಳ ವಿಚ- ವಿಶೇಷವಾಗಿರ್ಬೇಕು ಅಂತಕ್ಕಂಥವರ ಆಶಾಭಾವನೆ ಬಹಳ ಸಂತೋಷ ಇವತ್ತು ಎಲ್ರಿಗೂ ಕೂಡ ಆಗಿದೆ. ಯಾಕೆ ಅಂತಂದ್ರೆ ಆ, ಇಲ್ಲಿ ಇವತ್ತಿನ ಈ ಮಕ್ಕಳ ಒಂದು ಸ್ಕೂಲನ್ನು ನಡೆಸ್ತಕ್ಕಂಥದ್ದು ಇವತ್ತಿನ ದಿನಗಳಲ್ಲಿ ಬಹಳ ಕಷ್ಟ ಇದೆ. ಯಾಕೆ ಅಂತಂದ್ರೆ ಯಾವುದೇ ಅನುದಾನಗಳು ಇಲ್ಲದೆ ಅಥವಾ ಮಕ್ಕಳ ದಿನನಿತ್ಯದ ಖರ್ಚನ್ನ ಭರಿಸ್ತಕ್ಕಂಥದ್ದು ಬಹಳ ಸ್ಕೂಲ್ಗಳಲ್ಲಿ ತಮ್ಮ ಒಂದು ಹುಟ್ಟುಹಬ್ಬವನ್ನ ಆಚರಣೆ ಮಾಡ್ಕೊಳ್ತಕ್ಕಂಥದ್ದು ಬಹಳ ವಿಶೇಷ ಮತ್ತು ಬಹಳ ಸಂತೋಷ, ಬಹಳ ಆತ್ಮತೃಪ್ತಿಯನ್ನ ಕೊಡ್ತದೆ. ಇವತ್ತು ದೇವಸ್ಥಾನಗಳಲ್ಲಿ ಹಾಕ್ತಕ್ಕಂಥ ಹುಂಡಿಯ ದುಡ್ಡು ದೇವರನ್ನ ಮುಟ್ತದೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ಇಲ್ಲಿ ಕೊಡ್ತಕ್ಕಂಥ ಆ, ನಾವು ಒಂದು ಆಚರಣೆ ಮಾಡ್ಕೊಳ್ತಕ್ಕಂಥ ಮತ್ತು ಆ ಮಕ್ಕಳಿಗೆ ಕೊಡ್ತಕ್ಕಂಥ ಒಂದು ಸಣ್ಣ ಸೇವೆ ದೇವರನ್ನ ಸೀದಾ ಮುಟ್ತದೆ ಅಂತಕ್ಕಂಥ ಭಾವನೆ ನಮ್ಮಲ್ಲಿದೆ. ಹಾಗಾಗಿ ಆ, ಅವರ ಒಂದು ಈ ವಿಶೇಷವಾದ ಆ, ಒಂದು ಹುಟ್ಟುಹಬ್ಬವನ್ನ ಆಚರಣೆಯನ್ನ ಮಾಡ್ಕೊಂಡಿದ್ದಕ್ಕೆ ನಮ್ಮೆಲ್ಲರ ಪರವಾಗಿ ಅವ್ರಿಗೂ ಕೂಡ ಧನ್ಯವಾದ. ಹಾಗೆ ಶುಭವಾಗ್ಲಿ, ಅವಳ ಭವಿಷ್ಯ ಕೂಡ ಮುಂದೆ ಉಜ್ವಲವಾಗಿರ್ಲಿ ಅಂತಕ್ಕಂಥ ಶುಭ ನುಡಿಯನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇವೆ.
ಈ ಸಂದರ್ಭದಲ್ಲಿ ಅಳಕೋಡ ಗ್ರಾಮ ಪಂಚಾಯತ್ ಸದಸ್ಯ ದೀಪಕ್ ನಾಯ್ಕ್, ಕರವೇ ಸ್ವಾಭಿಮಾನಿ ಬಣದ ಈಶ್ವರ ಉಪ್ಪಾರ್, ಮಾರುತಿ ಆನೆಗುಂದಿ, ಉದ್ಯಮಿ ಹನುಮಂತ ಪೈ ಇತರರು ಇದ್ದರು. Canara plus news, Kumta.